ಇದು ವೈದಿಕ ಕುಟುಂಬಗಳೇ ವಾಸವಿರುವ ಪುರಾತನ ಊರು. ಇಲ್ಲಿ ನಿತ್ಯ ವೈದಿಕ ಮಂತ್ರಗಳ ಪಠಣವನ್ನು ಆಲಿಸಬಹುದು.
गणपतिगं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सीदसादनम्। ॐ महागणपतये।
ನಮಗೆ ಇಲ್ಲಿ ಮೊದಲು ಸಿಗುವುದೇ ಗಣಪತಿಯ ದೇವಸ್ಥಾನ. ಹಳೆಗಾಲದ ಈ ದೇವಸ್ಥಾನ ಮರದ ಕಂಬಗಳಿಂದ ಒಡಗೂಡಿದೆ. ಇಲ್ಲಿಯ ಗಣಪತಿ ಬಹಳ ಪ್ರಸಿದ್ಧ. ಸುತ್ತಮುತ್ತಲ ಊರುಗಳಿಂದಷ್ಟೇ ಅಲ್ಲದೆ ದೂರದಿಂದಲೂ ಭಕ್ತರು ಇಲ್ಲಿಗೆ ಬರುತ್ತಾರೆ. ದೂರದಿಂದ ಕಂಡಾಗ ಬೇರೆ ಬೇರೆ ಮನೆಗಳಂತೆ ಕಾಣುವ ಈ ಊರು ಒಳಗೆ ಬಂದಾಗ ಅಚ್ಚರಿ ಮೂಡಿಸುತ್ತದೆ. ಎಲ್ಲ ಮನೆಗಳಿಗೂ ಒಂದೇ ಹೆಡಿಗೆ, ಸಾಲು ಸಾಲು ಕಂಬಗಳು, ಬದಲಾಗುತ್ತಾ ಹೋಗುವ ಬಣ್ಣದ ಚೆಹರೆಗಳನ್ನು ಕಂಡು ಖುಷಿಯಾಗುತ್ತದೆ. ಅಂಗಳದಲ್ಲಿನ ಅಡಿಕೆ ಅಟ್ಟದ ನೆರಳು ಬೆಳಕಿನ ಆಟವೂ ಅಷ್ಟೇ ಮಜವಾಗಿರುತ್ತದೆ. ಅಂಗಳ ದಾಟಿದರೆ ಪಾಳು ಬಿದ್ದಂತೆ ಕಾಣುವ ಸೇದುಬಾವಿ. ಹಗ್ಗ ಎಳೆದು ನೀರೆತ್ತುವ ಪದ್ಧತಿ ಇಲ್ಲಿ ಇಂದಿಗೂ ಇದೆ. ಮಡಿಯುಟ್ಟ ವೈದಿಕರು ಮಡಿ ನೀರು ಹಿಡಿದು ಒಂದೊಂದೇ ಮೆಟ್ಟಿಲುಗಳನ್ನೇರಿ ನಡೆಯುವ ಪರಿ ಸೊಗಸಿನ. ಇಲ್ಲಿನ ಶ್ರೀ ಸಿದ್ಧಿವಿನಾಯಕ ರೈತ ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ಧನುರ್ಮಡ್ಡಿ ಎಂಬ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದರು.
ಹಳೆ ಕಾಲದಿಂದನೂ ಅಂದರೆ ನಂಗಳು ಈ ಭರತನಹಳ್ಳಿ ಸೀಮೆಲೇ ಬಂತು. ಎಲ್ಲ ಬದಿಗೂ ಧನುರ್ಮಡ್ಡಿ ಹೇಳಿ ಮಾಡೋದೊಂದು ಪದ್ಧತಿ ಇದ್ದಿತ್ತು. ನಂಗಳೂರಲ್ಲಿ ಕಾಯಂ ಅವ್ರವ್ರ ಮನೇಲಿ ಹೋಗಿ ಮಾಡ್ಕೊತಿದ್ಯ.
ಇದು ಇಲ್ಲಿನ ಹವ್ಯಕರ ಭಾಷೆ. ನಾವು ಮನೆಯಲ್ಲಿ ನಡೆಯುತ್ತಿದ್ದ ಈ ವಿಶಿಷ್ಟ ಪದ್ಧತಿಯನ್ನು ನಮ್ಮ ಸಂಘದ ಮೂಲಕ ಈಗ ಒಟ್ಟಾಗಿ ಮಾಡುತ್ತಾ ಬಂದಿದ್ದೇವೆ. ಎಲ್ಲ ಮನೆಯವರೂ ಸೇರಿ ಮಾಡುತ್ತೇವೆ ಎಂದು ಸಂಘದ ಅಧ್ಯಕ್ಷೆ ಗೀತಾ ಎಂ ಭಟ್ಟ ಅವರು ಹೇಳುತ್ತಿರುವರು.
ಚಕ್ಕಳ ಮಕ್ಕಳ ಹಾಕಿ ನೆಲದ ಮೇಲೆ ಕುಳಿತು ಊಟ ಮಾಡುವ ಇವರ ಪದ್ಧತಿ ವಿಶಿಷ್ಟವಾಗಿದೆ.
ಈ ರೀತಿ ಕೇರಿ ಮನೆ ಕಟ್ಕೊಳ್ಳಿಕ್ಕೆ ಕಾರಣ ಇದೆ. ಒಂದು ಕಾಲದಲ್ಲಿ ಮುಂದ್ಗಡೆ ತೋಟ, ತೋಟದ ಆ ಕಡೆಗೆ ಕಾಡು, ಆ ಕಾಡು ಪ್ರಾಣಿಗಳ ಹಾವಳಿ ಜೋರಾಗಿತ್ತು. ಈ ಕೋಟೆ ಮನೆ ಹೇಳುವಂತಹ ಈ ಊರು ಸುತ್ತಲೂ ಕೋಟೆ ಕೂಡ ಇದ್ದಂತಹ ದೊಡ್ಡ ದೊಡ್ಡ ಗೋಡೆ. ಇಡೀ ಊರನ್ನು ಒಂದು ಕಾಲದಲ್ಲಿ ಪ್ರವೇಶ ಮಾಡಬೇಕು ಅಂತಂದ್ರೆ ಎರಡೇ ಬಾಗಿಲು, ಇನ್ಯಾವುದೇ ಬಾಗಿಲೇ ಇರಲಿಲ್ಲ.
ಹಾ ಹಾ
ಆ ಬಾಗಿಲು ತೆಗೆದ್ರೆ ಮಾತ್ರ ಊರಿನ ಒಳಗೆ ಜನ ಬರಲಿಕ್ಕೆ ಅನುಕೂಲ ಆಗ್ತಾ ಇತ್ತು. ಆದರೆ ಕಾಲ ಬದಲಾವಣೆ ಆಗ್ತಾ ಇದೆ. ಊರಿನಲ್ಲಿರುವಂತಹ ಹುಡುಗರೆಲ್ಲ ಉದ್ಯೋಗಕ್ಕಾಗಿ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಊರು ನಿಧಾನವಾಗಿ ಖಾಲಿ ಆಗ್ತಾ ಇದೆ. ಖಾಲಿ ಆಗ್ತಾ ಇರುವಂತಹ ಊರಿನಲ್ಲಿ ಇರುವಂತಹ ಜನರೇ ಇವತ್ತು ಒಟ್ಟಾಗಿ ಈ ಊರಿನ ಆರಾಧ್ಯ ದೈವ ಮಹಾಗಣಪತಿಯ ಪೂಜೆಯನ್ನು ಅಲ್ಲಿ ಪ್ರತಿದಿನ ಇಲ್ಲಿರುವಂಥ ಎಲ್ಲ ಮನೆಗಳಲ್ಲಿಯೂ ಕೂಡ ಮಾಡಿರುವಂತಹ ಅನ್ನ, ಪಾಯಸ ಅಥವಾ ಇನ್ಯಾವುದೇ ಖಾದ್ಯಗಳನ್ನು ಕೂಡ ಪ್ರತಿದಿನ ದೇವರಿಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದೇ ಊಟ ಮಾಡೋದು.
ಓಹೋ.
ಮನೆಯಲ್ಲಿ ಕೇವಲ ಕಾಯಿ ದೇವರು ಮಾತ್ರ, ಮನೆಯೊಳಗೆ ದೇವರಿಲ್ಲ.
ಈ ದೇವಸ್ಥಾನ ದೇವಸ್ಥಾನ ಸ್ಥಾಪನೆ ಆದ ಬಗ್ಗೆ ಏನಾದರೂ ಸರ್ ಗೊತ್ತಿದೆಯಾ ಸರ್?
ಆ ದೇವಸ್ಥಾನ ಮೊದಲು ಸ್ವಲ್ಪ ಹಳೆಯ ರೀತಿಯಲ್ಲಿ ಇತ್ತು ಅನಿಸುತ್ತೆ. ಐವತ್ತನೇ ದಶಕದಲ್ಲಿ ಐವತ್ತರ ದಶಕದಲ್ಲಿ ಹೊಸ ದೇವಸ್ಥಾನ ನಿರ್ಮಾಣ ಆಗಿದ್ದು ಅಲ್ಲಿ ಬರೆದಿಡಲಾಗಿದೆ.
ಹಾ ಹಾ
ದೇವಸ್ಥಾನದ ಮುಂದೆ ಆ ಬಾಗಿಲಿನಲ್ಲಿ ಬರೆದಿದ್ದಾರೆ ಆ ದೇವಸ್ಥಾನ ಸ್ಥಾಪನೆಯ ವರ್ಷವನ್ನು. ಈ ದೇವಸ್ಥಾನಕ್ಕೆ ಪ್ರತಿ ಮನೆಯವರಿಗೂ ಕೂಡ ಬಾರಿ ಇದೆ, ಪೂಜಾ ಬಾರಿ ಇದೆ.
ಹಾ ಪೂಜಾ ಬಾರಿ.
ಕೆಲ ಜಮೀನಿನ ಮೇಲೆ ಆ ಪೂಜಾ ಬಾರಿಯನ್ನು ನಡ್ಕೊಂಡು ಬರ್ತಾ ಇದೆ. ಕೆಲವರಿಗೆ ಎರಡು ತಿಂಗಳು ಬರ್ತದೆ, ಕೆಲವರಿಗೆ ಹತ್ತೇ ದಿವಸ ಬರ್ತದೆ. ಹೀಗೆ ಅವರವರ ಜಮೀನಿಗೆ ಸಂಬಂಧಪಟ್ಟಂತೆ ಆ ಬಾರಿ ಇದೆ. ಹಾಗೇನೆ ಪ್ರತಿ ವರ್ಷ ಈ ಗಣೇಶ ಚತುರ್ಥಿಯನ್ನು ಕೂಡ ಆ ಹಿನ್ನೆಲೆಯಲ್ಲಿಯೇ, ಅಂದರೆ ಅವರವರ ಜಮೀನಿಗೆ ಸಂಬಂಧಪಟ್ಟಂತೆ ಆ ಬಾರಿಯನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ ಈ ಊರಿನ ಜನ. ಆ ದೇವರ ಅನುಕೂಲತೆಯಿಂದ ಈ ಊರು ಇವತ್ತು ಅತ್ಯಂತ ಸುಖವಾಗಿ ಸಂತೋಷವಾಗಿ ಇರಲಿಕ್ಕೂ ಕೂಡ ಕಾರಣ ಆಗಿದೆ. ಅದಕ್ಕೆ ಅವನ ಅನುಗ್ರಹ.
ನೀವು ಈಗ ವರ್ಷ ಅಥವಾ ಎರಡು ವರ್ಷಕ್ಕೆ ಒಂದ್ಸಲ ಎಲ್ಲ ಒಟ್ಟಾಗ್ತೀರಿ. ನೀವೆಲ್ಲ ನೌಕರಲ್ಲಿ ಇದ್ದವ್ರೇ, ಏನಾದ್ರು ಒಂದು ಆರು ತಿಂಗಳ ಮೂರು ತಿಂಗಳ ಕೊಟ್ಟಾಗ್ತೀರಿ.
ಸಾಮಾನ್ಯವಾಗಿ ಗಣೇಶ ಚತುರ್ಥಿಗೆ ಊರಿನ ಎಲ್ಲ ಹೊರಗಡೆ ಇರುವಂಥ ಹುಡುಗರು ಕೂಡ ಹಬ್ಬಕ್ಕೆ ಊರಿಗೆ ಬರ್ತಾರೆ. ಎಲ್ಲ ಸಂಭ್ರಮದಿಂದ ಊರು ತುಂಬಿಕೊಂಡು ಒಂದ್ಸಲಿ ಆ ಉತ್ಸಾಹದಿಂದ ಕಾಣುತ್ತೆ.
ವೃತ್ತಿಯಲ್ಲಿ ಕಾಲೇಜು ಪ್ರೊಫೆಸರ್ ಆಗಿರುವ ವಿಘ್ನೇಶ್ವರ ಭಟ್ ಕೋಟೆಮನೆ ಹೀಗೆ ಮಾತನಾಡಿದರೆ,
ನಮ್ಮ ಕೋಟೆಮನೆ ಇತಿಹಾಸ ಹೇಳೋದು ಅಂದರೆ ಸಾಮಾನ್ಯವಾಗಿ ಎಪ್ಪತ್ತು ಎಂಬತ್ತು ವರ್ಷದ ಮನೆಗಳು, ಆಮೇಲೆ ಸಾಮೂಹಿಕ ವೈದಿಕ ಎಲ್ಲ ವಿಪ್ರವರೇಣ್ಯರು. ಯಾಕೆಂದರೆ ನಮ್ಮ ನಮ್ಮ ಅಪ್ಪನ ಕಾಲದಲ್ಲಾದರೆ ಎಲ್ಲ ಮನೆಯಲ್ಲೂ ವೈದಿಕರು ಸಮೂಹ ಅಂದರೆ ಸಂತುಷ್ಟಿ ಪ್ರೀತಿಯಿಂದ ಈ ಇಲ್ಲಿ ನಡ್ಕೊಂಡು ಬಂದಿದ್ದು. ನಮ್ಮ ಗಣಪತಿ ದೇವಸ್ಥಾನವೂ ಹಾಗೆ ಅಲ್ಲಿ ಅದು ಸ್ವರ್ಣವಲ್ಲಿ ಸಂಸ್ಥಾನದ ಜಮೀನು, ಅದಕ್ಕೆ ಸಂಬಂಧಪಟ್ಟ ದೇವರ ಪೂಜೆ ಇದೆಲ್ಲವ ಇವತ್ತಿನವರೆಗೂ ಭಾಳ ನೂರು ವರ್ಷದ ಹಿಂದಿನಿಂದಾನು ಹಿಡಿದು ಸತತವಾಗಿ ನಡೆಸ್ಕೊಂಡು ಬಂದ್ಯ. ಇನ್ನು ಮುಂದೆ ನಡೀಲಿ ಅಂತ ಹೆಂಗೆ ಹಾರೈಸ್ತೇ ಇದನ್ನು.
ಹಿರಿಯರಾದ ವೈದಿಕ ಗಣಪತಿ ವೆಂಕಭಟ್ಟ ತಮ್ಮ ಊರಿನ ಬಗ್ಗೆ, ತಮ್ಮವರ ಬಗ್ಗೆ ಮಾತನಾಡಿದ ಪರಿ ಇದು. ಈ ಊರಿನಲ್ಲಿ ಅನೇಕ ಸಾಧಕರು ಆಗಿ ಹೋಗಿದ್ದಾರೆ. ಈಗ ಉಮ್ಮಚ್ಚಿಗೆಯಲ್ಲಿರುವ ಶ್ರೀ ಮಾತಾ ಸಂಸ್ಕೃತ ವೈದಿಕ ವಿದ್ಯಾಸಂಸ್ಥೆ ಇಲ್ಲಿಯೇ ಮೊದಲು ಪ್ರಾರಂಭವಾಗಿದ್ದು. ಸಂಗೀತ ಮತ್ತು ವಿದ್ಯಾಕ್ಷೇತ್ರದಲ್ಲಿ ಸಾಧಕಿಯಾಗಿರುವ ರೇಖಾ ಭಟ್ ಇಲ್ಲಿಯವರು. ಕದಂಬದ ವಿಶ್ವೇಶ್ವರ ಭಟ್, ಸಾಧಕ ಡಾ ರಾಮಚಂದ್ರ ಭಟ್, ನಿವೃತ್ತ ಪ್ರಿನ್ಸಿಪಾಲ್ ಶರಾವತಿ ಗಜಾನನ್ ಭಟ್, ಖ್ಯಾತ ಅರಿವಳಿಕೆ ತಜ್ಞ ಡಾ ಮಂಜುನಾಥ್ ಭಟ್ ಕೂಡ ಇಲ್ಲಿಯವರು. ಈ ಊರಿನ ಅನೇಕ ಯುವಕ ಯುವತಿಯರು ದೇಶ ವಿದೇಶಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ವೈದ್ಯಕೀಯ ಮತ್ತು ಕೃಷಿಯಲ್ಲಿ ತೊಡಗಿಕೊಂಡಿರುವ ಒಂದಿಬ್ಬರು ಯುವಕರನ್ನು ಬಿಟ್ಟರೆ ಇಲ್ಲಿ ಉಳಿದವರೆಲ್ಲ ಹಿರಿಯ ತಲೆಗಳು.